ಒಬ್ಬ ವ್ಯಕ್ತಿಯ ಯೋಚನೆಗಳು ಪದೇ ಪದೇ ತಲೆಯಿಂದ ಹೋಗದೇ ಇದ್ದರೆ, ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನನ್ನ ಚಾನೆಲ್ಗೆ. ಎಂದಾದರೂ ನಿಮ್ಮೊಡನೆ ಇದೇ ರೀತಿಯಾಗಿದೆಯೇ ಎಂದು ದಿನವೋ ರಾತ್ರಿಯೋ ಪ್ರತಿ ಕ್ಷಣದಲ್ಲಿ ಪ್ರತಿ ಗಡಿಯಾರದ ಟಿಕ್ಟಿಕಿನ್ನೊಂದಿಗೆ ಒಂದೇ ಮುಖ, ಒಂದೇ ಹೆಸರು ನಿಮ್ಮ ಮನಸ್ಸಿನ ಮುಂದೆ ಮತ್ತು ಮೆದುಳಿನಲ್ಲಿ ಛಾಪು ಮೂಡಿಸುತ್ತಲೇ ಇರುತ್ತದೆ. ನಿದ್ರೆಗೆ ಮುಂಚೆ ಅವನು ಅಥವಾ ಅವಳ ನೆನಪುಗಳು ಮತ್ತು ಬೆಳಗ್ಗೆ ಕಣ್ಣು ತೆರೆದಾಗ ಮೊದಲು ಅವನು ಅಥವಾ ಅವಳೇ ಯೋಚನೆ ಮನಸ್ಸಿನಲ್ಲಿ ಬರುತ್ತದೆ ಮತ್ತು ಕನಸಿನಲ್ಲಿ ಪುನಃ ಪುನಃ ಆತ ಅಥವಾ ಆಕೆಯೇ ಕಾಣಿಸಿಕೊಳ್ಳುತ್ತಾಳೆ. ನಿಮ್ಮ ಉತ್ತರ ಹೌದು ಎಂದಾದರೆ ಈ ವಿಡಿಯೋ ಕೇವಲ ನಿಮಗಾಗಿಯೇ ಆಗಿದೆ, ಯಾಕೆಂದರೆ ಇಂದು ನಾವು ತಿಳಿದುಕೊಳ್ಳಲಿದ್ದೇವೆ ಅಂತಿಮವಾಗಿ ಆ ವ್ಯಕ್ತಿ ಯಾರು ಎಂಬುದನ್ನು. ಅವಳು ನಿಮ್ಮ ಮನಸ್ಸಿನಲ್ಲಿ ಇಷ್ಟೊಂದು ಆಳವಾಗಿ ಮನೆ ಮಾಡಿಕೊಂಡಿದ್ದಾಳೆ, ಯಾಕೆ ಅವನು ಅಥವಾ ಅವಳ ನೆನಪುಗಳು ಪದೇ ಪದೇ ಮರಳಿ ಬರುತ್ತವೆ? ಇದು ಕೇವಲ ಒಂದು ಯಾದೃಚ್ಛಿಕವೇ ಅಥವಾ ಅದರ ಹಿಂದೆ ಏನಾದರೂ ಆಳವಾದ ರಹಸ್ಯ ಮರೆಯಾಗಿದೆಯೇ? ನಿಮ್ಮ ಮನಸ್ಸಿನಲ್ಲಿಯೂ ಇದೇ ಪ್ರಶ್ನೆಗಳಿದ್ದರೆ ಒಂದು ವಿನಂತಿಯಿದೆ, ಈ ವಿಡಿಯೋವನ್ನು ಒಂದು ಕ್ಷಣಕ್ಕೂ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ಪ್ರತಿ ಸೆಕೆಂಡ್ನಲ್ಲಿ ನಿಮ್ಮ ಪ್ರಶ್ನೆಗಳ ಉತ್ತರಗಳು ಅಡಗಿವೆ. ಹಾಗಿದ್ದಲ್ಲಿ ಬನ್ನಿ, ಮನಸ್ಸಿನ ಆಳವಾದ ಕುಹರಕ್ಕೆ ಇಳಿಯೋಣ. ಎಂದಾದರೂ ನೀವು ಅನುಭವಿಸಿದ್ದೀರಾ, ಎಷ್ಟೇ ಪ್ರಯತ್ನ ಮಾಡಿದರೂ ಒಬ್ಬ ವ್ಯಕ್ತಿ ನಿಮ್ಮ ಯೋಚನೆಗಳಿಂದ ಹೋಗುವುದೇ ಇಲ್ಲ? ಅವಳು ನಿಮ್ಮ ಉಸಿರಿನಲ್ಲೇ ಮಿಶ್ರಳಾಗಿರುತ್ತಾಳೆ, ನಿಮ್ಮ ಪ್ರತಿ ಯೋಚನೆಯಲ್ಲಿ, ಪ್ರತಿ ಕನಸಿನಲ್ಲಿ, ಪ್ರತಿ ಭಾವನೆಯಲ್ಲಿ ಇರುತ್ತಾಳೆ. ಇದು ಕೇವಲ ಒಂದು ಭಾವನಾತ್ಮಕ ಆಕರ್ಷಣೆಯಲ್ಲ, ಇದರ ಹಿಂದೆ ಕೆಲವು ಅದ್ಭುತ ಸಂಕೇತಗಳಿವೆ. ಅದು ತಿಳಿಸುತ್ತದೆ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಇಷ್ಟೊಂದು ವಿಶೇಷವಾಗಿ ಏಕೆ ಆಯಿತು ಎಂದು. ಈ ವಿಡಿಯೋದಲ್ಲಿ ನಾವು ಅಂತಹ ಅತ್ಯಂತ ಮುಖ್ಯ ಕಾರಣಗಳ ಬಗ್ಗೆ ಮಾತನಾಡಲಿದ್ದೇವೆ. ಅದು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ ಒಬ್ಬ ವಿಶೇಷ ವ್ಯಕ್ತಿಯ ನೆನಪುಗಳು ಯಾಕೆ ನಿರಂತರ ಬರುತ್ತವೆ ಮತ್ತು ಯಾಕೆ ನಮ್ಮ ಮನಸ್ಸು ಅದನ್ನು ಮರೆಯಲಾರದು. ಮೊದಲಿಗೆ ನಾವು ಅರ್ಥಮಾಡಿಕೊಳ್ಳೋಣ ನಮ್ಮ ಮನಸ್ಸು ಮತ್ತು ಹೃದಯ ಹೇಗೆ ಒಟ್ಟಾಗಿ ಒಬ್ಬ ವ್ಯಕ್ತಿಯೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ರಚಿಸುತ್ತದೆ. ನಂತರ ನಾವು ಗುರುತಿಸೋಣ ಆ ಸೂಕ್ಷ್ಮ ಸಂಕೇತಗಳನ್ನು. ಅದು ತೋರಿಸುತ್ತದೆ ಬಹುಶಃ ಈ ಸಂಬಂಧ ಕೆಲವು ಸರಳವಲ್ಲ, ಬದಲಾಗಿ ಒಂದು ಅಪೂರ್ಣ ಕಥೆಯಿದೆ, ಒಂದು ಹೇಳದೇ ಇರುವ ಬಂಧನವಿದೆ. ಪ್ರತಿ ಅಂಶ, ಪ್ರತಿ ಪ್ರತಿ ಉದಾಹರಣೆ ನಿಮ್ಮ ಹೃದಯಕ್ಕೆ ಸ್ಪರ್ಶಿಸುತ್ತದೆ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕೆಂದರೆ ಈ ಆಳವನ್ನು ಅರ್ಥಮಾಡಿಕೊಂಡ ನಂತರ ಬಹುಶಃ ನಿಮಗೆ ಆ ಶಾಂತಿ ಸಿಗುತ್ತದೆ. ಆ ಶಾಂತಿಯನ್ನು ಹುಡುಕುತ್ತಾ ನಿಮ್ಮ ಮನಸ್ಸು ಇದುವರೆಗೆ ಅಲೆದಾಡುತ್ತಿತ್ತು. ಮೊದಲ ಸಂಕೇತ ಬಹಳ ಮುಖ್ಯವಾದದ್ದು, ಯಾಕೆಂದರೆ ಅದು ಆ ಅದೃಷ್ಟ ಸಂಬಂಧದ ಸಂಕೇತವನ್ನು ನೀಡುತ್ತದೆ. ಅದು ದೈನಂದಿನ ಸಂವಾದಕ್ಕೆ ಸಂಬಂಧಿಸಿದ್ದಲ್ಲ, ಭೇಟಿಯ ಸಂಕೇತಕ್ಕೂ ಅಲ್ಲ, ಆದರೆ ಒಂದು ಅಜ್ಞಾತ ದಾರವಿದೆ. ಅದು ಸಂಕ್ಷಿಪ್ತವಾಗಿ ನಿಮ್ಮ ಹೃದಯದ ಗರ್ಭದಿಂದ ಹೊರಬಂದು ಮತ್ತೊಬ್ಬರ ಆತ್ಮಕ್ಕೆ ಸೇರುತ್ತದೆ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಅಂತಹ ಒಬ್ಬ ವ್ಯಕ್ತಿ ಬರುತ್ತಾನೆ. ಅವನು ಪ್ರತಿದಿನ ಮುಂದೆ ಇರುವುದಿಲ್ಲ, ಘಂಟೆಗಟ್ಟಲೆ ಸಂವಾದವಿಲ್ಲ. ಆದರೂ ಅವನ ಉಪಸ್ಥಿತಿ ನಮ್ಮ ಪ್ರತಿ ಭಾವನೆಯಲ್ಲಿರುತ್ತದೆ. ಅವನು ಹತ್ತಿರ ಇದ್ದರೂ ದೂರವಿದ್ದಾನೆ ಮತ್ತು ದೂರವಿದ್ದರೂ ತುಂಬಾ ಹತ್ತಿರ. ನೀವು ಅವನನ್ನು ನೋಡದೆ ಅವನ ಅನುಭವವನ್ನು ಪಡೆಯಬಹುದು.
ಅವನೊಂದಿಗೆ ಮಾತನಾಡದೆ ನೀವು ಅವನನ್ನು ಅರ್ಥಮಾಡಿಕೊಳ್ಳಬಹುದು. ಅವನ ಹೆಸರು ಕೇಳಿದೊಡನೆ ಕ್ಷಣಾರ್ಧದಲ್ಲಿ ನಿಮ್ಮ ಹೃದಯದಲ್ಲಿ ಧಡಕನುಂಟಾಗುತ್ತದೆ ಮತ್ತು ಅವನ ನೆನಪುಗಳು ನಿಮಗೆ ಕಾರಣವಿಲ್ಲದೆ ಶಾಂತಿ ಮತ್ತು ಅಸ್ವಸ್ಥತೆಯ ಧ್ವನಿಯನ್ನು ನೀಡುತ್ತವೆ. ಇದು ಕೇವಲ ಒಂದು ಜೋಡಣೆಯಲ್ಲ, ಇದು ಒಂದು ಆತ್ಮೀಯ ಬಂಧನವಾಗಿದೆ. ಅದು ಶಬ್ದಗಳಿಗೆ ಮೀರಿದ್ದಾಗಿದೆ. ಅದು ತರ್ಕದಿಂದಲ್ಲ, ಬದಲಾಗಿ ಕೇವಲ ಹೃದಯದಿಂದ ಅರ್ಥಮಾಡಿಕೊಳ್ಳಬಹುದು. ನಿಮ್ಮೊಡನೆ ಇದೇ ರೀತಿ ಏನಾದರೂ ನಡೆದಿದ್ದರೆ ಅರ್ಥ ಮಾಡಿಕೊಳ್ಳಿ, ಆ ವ್ಯಕ್ತಿ ಸಾಮಾನ್ಯನಲ್ಲ, ಬದಲಾಗಿ ನಮ್ಮ ಜೀವನದ ಆ ಕಥೆಯ ಭಾಗವಾಗಿದ್ದಾನೆ. ಅದು ಬಹುಶಃ ಅಪೂರ್ಣವಾಗಿದೆ, ಆದರೆ ಅದು ತುಂಬಾ ನಿಜವಾಗಿದೆ ಮತ್ತು ಇದೇ ಕಾರಣ ಅವಳ ಯೋಚನೆ ನಿಮ್ಮ ಮನಸ್ಸಿನಲ್ಲಿ ಪದೇ ಪದೇ ಮರಳಿ ಬರುತ್ತದೆ. ತಾನು ಕರೆದೇ ಇದ್ದರೂ ಅವಳ ಯೋಚನೆ ನಿಮ್ಮ ಮನಸ್ಸಿನಲ್ಲಿ ಠೇವಣಿಯಾಗದೆ ಪ್ರತಿ ಬಾರಿಯೂ ಹೆಚ್ಚು ಗೊಂದಲವನ್ನುಂಟು ಮಾಡಿ ಮರಳಿ ಬರುತ್ತದೆ. ಕೆಲವೊಮ್ಮೆ ಜೀವನದಲ್ಲಿ ಅಂತಹ ಕ್ಷಣಗಳು ಬರುತ್ತವೆ, ಸಣ್ಣ, ಸಾಮಾನ್ಯವೆನಿಸುವ ಆಗುತ್ತದೆ, ಆದರೆ ಅವುಗಳ ಪ್ರಭಾವ ಇಷ್ಟೊಂದು ಆಗುತ್ತದೆ, ಎಲ್ಲ ಹೃದಯ ತೇವಗೊಳ್ಳುತ್ತದೆ. ಬಹುಶಃ ನೀವೊಬ್ಬ ವಿಶೇಷ ವ್ಯಕ್ತಿಯೊಂದಿಗೆ ಅಂತಹ ಕ್ಷಣವನ್ನು ಅನುಭವಿಸಿರಬಹುದು. ಅದು ನಿಮ್ಮ ಆಂತರಿಕವನ್ನು ಮುಟ್ಟುತ್ತದೆ. ಅದು ಒಂದು ನಗುಮುಖ, ಒಂದು ಸಿಹಿ ಕಥೆ ಅಥವಾ ಅಂತಹ ಒಂದು ಸಮಯ ಯಾವಾಗ ಅವನು ಅಥವಾ ಅವಳು ನಿಮ್ಮ ಕಡೆಗೆ ನೋಡಿದ್ದರು ಮತ್ತು ನಿಮಗೆ ಅನಿಸಿತ್ತು, ಇವಳೇ ಆ ವ್ಯಕ್ತಿ ಯಾರು ನನ್ನನ್ನು ಅರ್ಥಮಾಡಿಕೊಳ್ಳುತ್ತಾರೆ. ಅಂತಹ ಕ್ಷಣಗಳು ಕೇವಲ ನೆನಪುಗಳಲ್ಲಿ ಸೀಮಿತವಾಗುವುದಿಲ್ಲ, ಅವು ನಿಮ್ಮ ಭಾವನೆಗಳಾಗುತ್ತವೆ. ಪ್ರತಿ ಬಾರಿಯೂ ಅದು ನೆನಪಾದಾಗ ನಿಮ್ಮ ಹೃದಯದಲ್ಲಿ ಚಲನೆಯಾಗುತ್ತದೆ, ಕೆಲವೊಮ್ಮೆ ಶಾಂತಿಯ ರೂಪದಲ್ಲಿ, ಇನ್ನೂ ಕೆಲವೊಮ್ಮೆ ಒಂದು ಸಿಹಿ ಕಳಕಳಿಯ ರೂಪದಲ್ಲಿ. ನಿಮಗೆ ಪುನಃ ಆ ಅನುಭವವನ್ನು ಪುನಃ ಅನುಭವಿಸಬೇಕೆನಿಸುತ್ತದೆ, ಆ ನಗುವನ್ನು ನೋಡಬೇಕೆನಿಸುತ್ತದೆ. ಅದು ಒಂದು ಕ್ಷಣದಲ್ಲಿ ನಿಮ್ಮ ಸಂಪೂರ್ಣ ಜಗತ್ತನ್ನು ಬದಲಾಯಿಸುತ್ತದೆ. ಮತ್ತು ಇದೇ ಕಾರಣ ಆ ವ್ಯಕ್ತಿ ನಿಮ್ಮ ನಿರಂತರ ಯೋಚನೆಗಳಲ್ಲಿ ಮರಳಿ ಬರುತ್ತಾಳೆ, ಯಾಕೆಂದರೆ ನೀವು ಅವಳೊಂದಿಗೆ ಕೇವಲ ಸಮಯ ಕಳೆದಿಲ್ಲ, ನೀವು ಆ ಕ್ಷಣದಲ್ಲಿ ನಿಮ್ಮನ್ನು ಜೀವಿಸಿದ್ದಿರಿ. ಅವನ ಅನುಪಸ್ಥಿತಿಯಲ್ಲಿ ಆ ಒಂದು ಕ್ಷಣದಲ್ಲಿ ನಿಮಗೆ ಒಂದು ಗಾಢ ಸಂಬಂಧದ ಝಲಕ್ ಕಂಡಿತ್ತು. ಮತ್ತು ಯಾವಾಗ ಒಂದು ಕ್ಷಣ ಇಷ್ಟೊಂದು ಹೇಳುತ್ತದೆ, ಅದು ಕ್ಷಣವಲ್ಲ, ಅದು ಒಂದು ಸಂಬಂಧವಾಗಿದೆ. ಅದು ಪದೇ ಪದೇ ಹೃದಯದಲ್ಲಿ ಧಡಕನ್ನೀಡುತ್ತದೆ. ಎರಡನೇ ಸಂಕೇತವೆಂದರೆ ಅಪೂರ್ಣ ಬಯಕೆಗಳ ಒಂದು ಶಾಂತ ಕಥೆ. ಕೆಲವೊಮ್ಮೆ ನಮ್ಮ ಹೃದಯದಲ್ಲಿ ಒಬ್ಬ ವಿಶೇಷ ವ್ಯಕ್ತಿಗಾಗಿ ಕೆಲವು ಹೇಳದೇ ಇರುವ ನಿರೀಕ್ಷೆಗಳು, ಕೆಲವು ನೋಡದ ಸ್ವಪ್ನಗಳು ಮತ್ತು ಕೆಲವು ಅಪೂರ್ಣ ಬಯಕೆಗಳು ಜನ್ಮತಾಳುತ್ತವೆ. ಬಹುಶಃ ನಿಮಗೂ ಎಂದಾದರೂ ಅನಿಸಿರಬಹುದು, ನಿಮ್ಮಲ್ಲಿ ಮತ್ತು ಆ ವ್ಯಕ್ತಿಯ ನಡುವೆ ಏನೋ ಇತ್ತು, ಅದು ಪೂರ್ಣಗೊಂಡಿಲ್ಲ. ಒಂದು ಅಂತಹ ಮೈಸಿ, ಅದು ಮನಸ್ಸಿನಲ್ಲೇ ಉಳಿಯುತ್ತದೆ. ಒಂದು ಭೇಟಿ, ಅದು ಎಂದೂ ನಡೆಯಿಲ್ಲ.
ಅಥವಾ ಒಂದು ಸಂಬಂಧ ಅದಾಗಬೇಕಿತ್ತು, ಆದ್ರೆ ಸಮಯ ಸಾಥ್ ನೀಡ್ಲಿಲ್ಲ. ಮತ್ತು ಇದೇ ಅಪೂರ್ಣತೆ ನಿಮ್ಮಲ್ಲಿ ಒಂದು ಅಸ್ವಸ್ಥತೆಯಾಗಿ ಉಳಿಯುತ್ತದೆ. ಯಾವಾಗ ನಾವು ಯಾರೊಂದಿಗೆ ಸಂಬಂಧ ಬೆಳೆಸುತ್ತೇವೆಯೋ ಅದರೊಂದಿಗೆ ಅಂತಹವೂ ಸೇರಿಕೊಳ್ಳುತ್ತವೆ. ಅವಳು ನಮ್ಮನ್ನು ಅರ್ಥಮಾಡಿಕೊಳ್ಳುತ್ತಾಳೆ. ಬಹುಶಃ ಒಮ್ಮೆ ಅವಳು ನಮ್ಮ ಮನಸ್ಸಿನ ಧ್ವನಿಯನ್ನೂ ಕೇಳಿಕೊಳ್ಳುತ್ತಾಳೆ. ಆದರೆ ಯಾವಾಗ ಆ ಆಶೆಗಳು ಮುರಿಯುತ್ತವೆಯೋ ಅದು ಮನಸ್ಸು ಪ್ರಶ್ನೆಗಳನ್ನು ಕೇಳಲಾರಂಭಿಸುತ್ತದೆ. ಏನಾಗಿರುತ್ತಿತ್ತು?
ಇನ್ನೊಂದು ಸ್ವಲ್ಪ ಸಮಯ ಸಿಕ್ಕಿದ್ರೆ ಏನಾಗಿರುತ್ತಿತ್ತು? ಆ ವಿಷಯವನ್ನು ನಾನು ಹೇಳಬಲ್ಲೆ ಇದ್ರೆ. ಅದು ಮನಸ್ಸಿನಲ್ಲೇ ದಬ್ಬಿಕೊಂಡಿತ್ತು ಮತ್ತು ನಂತರ ಇದೇ ಪ್ರಶ್ನೆಗಳು ಪ್ರತಿದಿನ, ಪ್ರತಿ ಕ್ಷಣದಲ್ಲಿ ಆ ವ್ಯಕ್ತಿಯ ನೆನಪುಗಳನ್ನು ಹೆಚ್ಚು ಆಳವಾಗಿಸುತ್ತವೆ. ಆ ಮನುಷ್ಯ ಕೇವಲ ಒಂದು ನೆನಪಾಗಿ ಉಳಿಯುವುದಿಲ್ಲ, ಅವನು ಒಂದು ಅಪೂರ್ಣ ಕಥೆಯಾಗುತ್ತಾನೆ. ಅದು ಪುನಃ ಪುನಃ ನಿಮ್ಮ ಯೋಚನೆಗಳಲ್ಲಿ ಬರುತ್ತದೆ, ಕೆಲವೊಮ್ಮೆ ಶಾಂತವಾಗಿ, ಇನ್ನು ಕೆಲವೊಮ್ಮೆ ನೋವಾಗಿ. ಬಹುಶಃ ಇದೇ ಕಾರಣಗಳು ನೀವು ಅವನನ್ನು ಮರೆಯಲಾರದೇ ಇರುವುದಕ್ಕೆ. ಯಾಕೆಂದ್ರೆ ಏನು ಅಪೂರ್ಣವಾಗಿ ಉಳಿಯುತ್ತದೆಯೋ ಅದೇ ಬಹುತೇಕ ಸಮಯ ನಮ್ಮ ಹೃದಯಕ್ಕೆ ಅತ್ಯಂತ ಹತ್ತಿರದ್ದಾಗಿರುತ್ತದೆ. ಮೂರನೇ ಸಂಕೇತ ಅತ್ಯಂತ ವಿಶೇಷ, ಅತ್ಯಂತ ಭಿನ್ನ. ಯಾಕೆಂದ್ರೆ ಅದು ಕೇವಲ ಯೋಚನೆಗಳ ಅಥವಾ ನೆನಪುಗಳ ಆಟವಲ್ಲ, ಅದು ಒಂದು ಆಳವಾದ ಆತ್ಮೀಯ ಸಂಬಂಧ. ಅದು ಮಾತನಾಡದೆ, ಸ್ಪರ್ಶಿಸದೆ ನೇರವಾಗಿ ಹೃದಯಕ್ಕೆ ಸಂಬಂಧಿಸುತ್ತದೆ. ಯಾವಾಗ ನೀವು ಯಾರನ್ನಾದರೂ ನಿಜವಾಗಿ ಹೃದಯದಿಂದ ಪ್ರೀತಿಸುತ್ತೀರೋ, ಅದು ನಿಮ್ಮ ಮನಸ್ಸು, ಭಾವನೆಗಳು, ಯೋಚನೆಗಳು ಎಲ್ಲವೂ ಅವನ ಸುತ್ತಲೂ ಸುತ್ತುತ್ತವೆ. ನಿಮ್ಮ ದಿನ ಅವನ ಯೋಚನೆಯಿಂದ ಆರಂಭವಾಗುತ್ತದೆ ಮತ್ತು ರಾತ್ರಿ ಅವನ ನೆನಪುಗಳಲ್ಲಿ ಸುತ್ತುಕೊಂಡು ಹೋಗುತ್ತದೆ. ನಂತರ ಆ ವ್ಯಕ್ತಿ ಕೇವಲ ಯಾರೋ ಒಬ್ಬರಾಗಿರುವುದಿಲ್ಲ, ಬದಲಾಗಿ ನಿಮ್ಮ ಆತ್ಮದ ಒಂದು ಭಾಗವಾಗುತ್ತಾಳೆ. ಆ ವ್ಯಕ್ತಿ ನಿಮ್ಮ ಹತ್ತಿರವಿಲ್ಲದಿದ್ದರೂ, ನಿಮ್ಮ ಕಣ್ಣುಗಳ ಮುಂದೆ ಇಲ್ಲದಿದ್ದರೂ, ನೀವು ಅವನನ್ನು ಪ್ರತಿ ಉಸಿರಿನಲ್ಲಿ, ಪ್ರತಿ ಧಡ್ಕನ್ನಲ್ಲಿ ಅನುಭವಿಸುತ್ತೀರಿ. ಈ ಸಂಬಂಧ ದೇಹದ ಉಪಸ್ಥಿತಿಯ ಮೇಲೆ ಅವಲಂಬಿತವಲ್ಲ. ಅದು ಒಂದು ಶಕ್ತಿಯ ಸಂಬಂಧ. ಅದು ಎರಡು ಆತ್ಮಗಳನ್ನು ಸೇರಿಸುತ್ತದೆ. ಆ ಆತ್ಮಗಳು ಎಷ್ಟೇ ದೂರದಲ್ಲಿದ್ದರೂ ಮತ್ತು ನಿಮಗೂ ಅನಿಸುತ್ತಿದ್ದರೆ ಒಬ್ಬ ವಿಶೇಷ ವ್ಯಕ್ತಿ ನಿಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿ ಆಳವಾಗಿ ಕುಳಿತುಕೊಂಡಿದ್ದಾಳೆ ಎಂದು ನಿಸ್ಸಂದೇಹವಾಗಿ ಅರ್ಥಮಾಡಿಕೊಳ್ಳಿ. ನೀವು ಒಂಟಿಯಲ್ಲ. ಕೆಲವೊಮ್ಮೆ ಯಾರು ನಮ್ಮೊಂದಿಗೆ ಆಳವಾಗಿ ಸಂಬಂಧ ಹೊಂದಿದ್ದಾರೋ ಅವರು ನಮ್ಮನ್ನು ತಮ್ಮ ಹೃದಯದ ಯಾವುದೋ ಮೂಲೆಯಲ್ಲಿ ಅನುಭವಿಸುತ್ತಾರೆ. ಅವರು ಕೇವಲ ಮಾತನಾಡುವುದಿಲ್ಲ ಅಥವಾ ಅವರಿಗೂ ಗೊತ್ತಿರುವುದಿಲ್ಲ ಈ ಸಂಬಂಧ ನಿಖರವಾಗಿ ಏನೆಂಬುದು. ಹೌದು, ಈ ಅನುಭವ ಕೆಲವೊಮ್ಮೆ ನೋವನ್ನೂ ನೀಡುತ್ತದೆ. ಯಾಕೆಂದ್ರೆ ಆ ವ್ಯಕ್ತಿ ನಮ್ಮ ಹತ್ತಿರವಿಲ್ಲ, ಆದರೂ ಅವನ ಅನುಪಸ್ಥಿತಿ ಅವನ ಉಪಸ್ಥಿತಿಯಷ್ಟೇ ಗಾಢವಾಗಿ ಅನಿಸುತ್ತದೆ. ಈ ಸಂಕೇತ ತೋರಿಸುತ್ತದೆ ನಿಮ್ಮ ಪ್ರೀತಿ ನಿಜವಾದದ್ದು, ಆಳವಾದದ್ದು ಮತ್ತು ಸಂಪೂರ್ಣ ಅರ್ಥದಲ್ಲಿ ಅಸ್ತಿತ್ವದಲ್ಲಿರುವುದು. ಈ ನಿಜವಾದ ಭಾವನೆ ನಿಮ್ಮಿಬ್ಬರ ನಡುವಿನ ಆ ಸಂಬಂಧವನ್ನು ಸಾಬೀತುಪಡಿಸುತ್ತದೆ. ಅದು ಈ ಜಗತ್ತಿನ ಗಡಿಗಳನ್ನು ದಾಟುವಂತಹದ್ದಾಗಿದೆ. ಆದ್ದರಿಂದ ಸ್ನೇಹಿತರೆ, ಈಗ ನೀವು ಈ ಸಂಕೇತಗಳನ್ನು ಅರ್ಥಮಾಡಿಕೊಂಡಿದ್ದೀರಿ. ಬಹುಶಃ ನಿಮಗೂ ನಿಮ್ಮ ಮನಸ್ಸಿನ ಆ ಆಳವಾದ ಮೂಲೆಯಲ್ಲಿ ಕುಳಿತಿರುವ ಆ ವ್ಯಕ್ತಿಯ ಜಾಗೃತಿ ಆಗುತ್ತಿರಬಹುದು. ಅಲ್ಲಿ ಅವಳು ಶಾಂತವಾಗಿ ನಿಮ್ಮ ಪ್ರತಿ ಯೋಚನೆಯಲ್ಲಿ, ಪ್ರತಿ ಸ್ಪಂದನದಲ್ಲಿ, ಪ್ರತಿ ಶಾಂತತೆಯಲ್ಲಿ ಸಮಾವೇಶಗೊಂಡಿದ್ದಾಳೆ. ಕೆಲವೊಮ್ಮೆ ಕೆಲವು ಸಂಬಂಧಗಳು ನಮ್ಮ ಜೀವನದಲ್ಲಿ ಅಂತಹವೂ ಬರುತ್ತವೆ. ಅದನ್ನು ನಾವು ಶಬ್ದಗಳಲ್ಲಿ ಹೇಳಲಾರೆವು. ಆದ್ರೆ ನಮ್ಮ ಹೃದಯ ಗುರುತಿಸುತ್ತದೆ ಆ ವ್ಯಕ್ತಿ ನಮಗಾಗಿ ಇಷ್ಟೊಂದು ವಿಶೇಷ ಏಕೆ ಎಂದು.
ಈ ವಿಡಿಯೋ ನಿಮ್ಮ ಭಾವನೆಗಳಿಗೆ ಸ್ಪರ್ಶಿಸಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಯಾಕೆಂದರೆ ನಿಮ್ಮ ಒಂದು ಲೈಕ್ ನಮಗೆ ತಿಳಿಸುತ್ತದೆ ನಾವು ನಿಮ್ಮ ಹೃದಯದವರೆಗೆ ತಲುಪಿದ್ದೇವೆ ಎಂದು. ಮತ್ತು ನಿಮ್ಮ ಮನಸ್ಸಿನಲ್ಲಿ ಇಂತಹ ಒಬ್ಬ ವಿಶೇಷ ವ್ಯಕ್ತಿ ಇದ್ದರೆ, ಅವನ ಯೋಚನೆ ನಿಮ್ಮೊಡನೆ ಯಾವಾಗಲೂ ಇದೆ ಎಂದಾದರೆ ಕಮೆಂಟ್ನಲ್ಲಿ ಖಂಡಿತ ಹೇಳಿ ನಿಮಗೆ ಹೇಗನಿಸುತ್ತದೆ ಎಂದು. ಸ್ನೇಹಿತರೆ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದ್ರೆ ನಾವು ಪುನಃ ಅಂತಹ ಹೃದಯ ಸ್ಪರ್ಶಿ ಮತ್ತು ಹೃದಯಕ್ಕೆ ತಾಗುವ ವಿಷಯಗಳ ಬಗ್ಗೆ ಮಾತನಾಡುತ್ತೇವೆ. ಅದು ನಿಮ್ಮ ಮನಸ್ಸಿನ ಧ್ವನಿಯಾಗುತ್ತದೆ. ಪುನಃ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಭಾವನೆಯೊಂದಿಗೆ, ಒಂದು ಹೊಸ ಸತ್ಯದ ಬಗ್ಗೆ. ಸ್ನೇಹಿತರೆ, ಇಂತಹ ಹೊಸ ಹೊಸ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮತ್ತು ಶೇರ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ವಿಡಿಯೋ ಕೇಳಿದಕ್ಕೆ ಮತ್ತು ನೋಡಿದಕ್ಕೆ ಧನ್ಯವಾದಗಳು.